Sir, D boss ಅನ್ನೋ ಪರ್ವತದಷ್ಟು ಪವರ್ ಇರುವಂಥ ಒಬ್ಬ ಆ, ವ್ಯಕ್ತಿಗೆ, ಒಬ್ಬ ಶಕ್ತಿಗೆ ಪಬ್ಲಿಸಿಟಿ ಬೇಕಾ ಸರ್? ಅವ್ರ ಸಿನಿಮಾ ಟೈಟ್ಲ್ ಅನೌನ್ಸ್ಮೆಂಟ್ ಆದರೆ ಸಾಕು, ಡೇಟ್ ಅನೌನ್ಸ್ಮೆಂಟ್ ಆದರೆ ಸಾಕು, ಅವ್ರ ಫ್ಯಾನ್ಸ್ಗಳು ಎತ್ಕೊಂಡು ಹೋಗ್ತಾರೆ. ಓಕೆನಾ? ಪಕ್ಕದಲ್ಲಿರೋರಿಗೆ, ಪಕ್ಕ ರಾಜ್ಯಕ್ಕೆ ಕೇಳಿಸ್ಬೇಕು, ಪಕ್ಕದ ರಾಷ್ಟ್ರಕ್ಕೆ ಕೇಳಿಸ್ಬೇಕು, ಆ ಮಟ್ಟಕ್ಕೆ ವೈರಲ್ ಮಾಡಿರ್ತಾರೆ ಆ ಡೇಟು ಮತ್ತು ಟೈಟಲ್ಲು ಮತ್ತು ಡಿ ಬಾಸ್ ಅವ್ರ ಸಿನಿಮಾನ. ನಾವೆಲ್ಲ ಒಬ್ಬರು ಅಭಿಮಾನಿಯಾಗಿ ಸರ್ ಅವ್ರಿಗೆ, ನಾವು ಡಿ ಬಾಸ್ ಸರ್ ಅವರ ದೊಡ್ಡ ಅಭಿಮಾನಿ. ಆ, ನಾಳೆ ಸಿದ್ದೇಶ್ವರದಲ್ಲಿ ಮಿಡ್ ನೈಟ್ ಶೋನ ನಾನು ಬುಕ್ ಮಾಡ್ಕೊಂಡು ನೋಡ್ತಾ ಇದ್ದೀನಿ. ಎಲ್ಲರ ಜೊತೆ ನಾನು ಸಿನಿಮಾ ನೋಡ್ತಾ ಇದ್ದೀನಿ. ಎಲ್ಲ ಉಸ್ತುವಾರಿನೂ ಡಿ ಬಾಸ್ ಅಭಿಮಾನಿಗಳೇ ಹೊತ್ಕೊಂಡಿದ್ದಾರೆ. ಅವರೇ ಮೆರೆಸ್ತಾ ಇದ್ದಾರೆ, ಅವರೇ ಮರಿ ಹೊಡಿತಾರೆ, ಅವರೇ ಬಿರಿಯಾನಿ ಹಾಕ್ತವ್ರೆ, ಅವರೇ ಕಟೌಟ್ಗೆ ಹಾರ ಹಾಕ್ತಾ ಇದ್ದಾರೆ, ಅವರೇ ಇಡ್ಗಾಯಿ ಹೊಡಿತಾ ಇದ್ದಾರೆ. ಓಕೆನಾ? ಅವರೇ ಹೌಸ್ಫುಲ್ ಮಾಡ್ಕೋತಾ ಇದ್ದಾರೆ. ಟಿಲ್ ಟುಡೇ ನಾಲ್ಕು ಗಂಟೆ, ಈ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ನೂರ ಐವತ್ನಾಲ್ಕು ಶೋ ಹೌಸ್ಫುಲ್ ಆಗಿದೆ. ಇನ್ನು ಇನ್ನೂ ಎರಡು ಒಂದೂವರೆ ದಿನ ಬಾಕಿ ಇದೆ. ಹತ್ತತ್ರ ನೂರ ಹದಿನೆಂಟು ಶೋ ಫಾಸ್ಟ್ ಫಿಲ್ಲಿಂಗ್ ಇದೆ. ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಆಲ್ರೆಡಿ ಅಡ್ವಾನ್ಸ್ ಬುಕ್ಕಿಂಗಲ್ಲೇ ಬಂದಿದೆ. ನಾನ್ನೂರ ಐವತ್ತೇಳು ಪ್ಲಸ್ ಥಿಯೇಟರ್ಸ್ಗಳು ಸಿಂಗಲ್ ಥಿಯೇಟ್ರನ್ನ ಕಾಟೇರ ಆಕ್ಯುಪೈ ಮಾಡ್ಕೋತಾ ಇದ್ದಾನೆ. ಅದಾದಮೇಲೆ ಹತ್ತತ್ರ ನೂರಿಪ್ಪತ್ತು ಮಲ್ಟಿಪ್ಲೆಕ್ಸಸ್ ಶೋಗಳು, ಅಂದರೆ ಎಷ್ಟಿದೆ ಮಲ್ಟಿಪ್ಲೆಕ್ಸಸ್ಸು ಕರ್ನಾಟಕ ಅಷ್ಟು ಮಲ್ಟಿಪ್ಲೆಕ್ಸ್ಗಳಲ್ಲೂ ಒಂದೊಂದು ಮಲ್ಟಿಪ್ಲೆಕ್ಸ ನನ್ನ ಮಿನಿಮಮ್ ಎಂಟರಿಂದ ಒಂಬತ್ತು ಶೋಗಳಾಗ್ತಾ ಇದ್ದಾರೆ. ಓಕೆನಾ? ಈಗ ಒಂದು ಆರು ತಿಂಗಳಿಂದ ಏನು ಗುರು ಅದರ್ ಲ್ಯಾಂಗ್ವೇಜ್ ಬಂದಾಗ ಇಷ್ಟೊಂದು ಶೋಗಳು ಕೊಡ್ತಾವೆ, ಇಷ್ಟೊಂದು ಆರೆಂಜ್ ಕಾಣ್ತಾ ಇದೆ, ಫಾಸ್ಟ್ ಫೀಲಿಂಗ್ ಕಾಣ್ತಾ ಇದೆ, ಕನ್ನಡದ ಯಾವ್ದಾದ್ರು ಒಂದು ಆಗಬೇಕಲ್ಲ ಗುರು ಈ ಥರ ಅಂತ ಐತಲ್ಲ, ಅದು ಆಗ್ತಾ ಇದೆ, ಸ್ಟಾರ್ಟ್ ಆಗಿದೆ, ಆರಂಭ ಆಗಿದೆ. ಅದು ಕಾಟೇರದಿಂದನೇ ಆರಂಭ ಆಗಿದೆ. ಕನ್ನಡಿಗರ ಜವಾಬ್ದಾರಿ, ಕನ್ನಡಿಗರ ಒಂದು ಅಭಿಮಾನ ತೋರಿಸುವಂಥದ್ದು ಕನ್ನಡ ಸಿನಿಮಾ ಬಗ್ಗೆ. Doctor Rajkumar sir, Ambareesh sir, Vishnuvardhan sir, Shankar Nag sir ಕಟ್ಟಿ ಬೆಳೆಸಿದಂಥ ಒಂದು ಕನ್ನಡ ಇಂಡಸ್ಟ್ರಿನ ಉಳಿಸ್ಕೊಳ್ಳುವಂಥ ಒಂದು ಜವಾಬ್ದಾರಿ ಕನ್ನಡಿಗರಿಗೆ ಸಿಕ್ಕಿದೆ. ಅದು ಕಾಟೇರನ ಗೆಲ್ಸೋ ಗೆಲ್ಲಿಸಲೇಬೇಕಾಗಿದೆ ಈ ವರ್ಷ. ಓಕೆ, ಅಪ್ಪಟ Kannada cinema, non pan India cinema, ಒಂದು ಮುಕ್ಕಾಲು ಕೋಟಿ ಬರೀ ಪ್ರೀ ಬುಕ್ಕಿಂಗ್ ಅಲ್ಲ ಇದೆ. ಯಾವುದಾಗಿದೆ? ಅದರ್ ಲ್ಯಾಂಗ್ವೇಜ್ ಆಗಿದೆಯಾ?